ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ವಿಶೇಷವಾದ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಯಾವುದು ಅಂದರೆ ಭೂವರಾಹ ಸ್ವಾಮಿ ದೇವಸ್ಥಾನ. ಎಸ್ ಸ್ನೇಹಿತರೆ, ಈ ಭೂವರಾಹ ಸ್ವಾಮಿ ದೇವಸ್ಥಾನವು ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಿನ ಕಲ್ಲಳ್ಳಿ ಗ್ರಾಮದಲ್ಲಿ ಈ ದೇವಸ್ಥಾನ ಇದೆ. ಈ ಭೂವರಾಹ ಸ್ವಾಮಿ ದೇವಸ್ಥಾನ ಬೆಂಗಳೂರಿನಿಂದ ನೂರೆಂಬತ್ತು ಕಿಲೋಮೀಟರ್, ಮೈಸೂರಿನಿಂದ ನಲವತ್ತೈದು ಕಿಲೋಮೀಟರ್, ಹಾಸನಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ಇದೆ. ಇನ್ನೇನು ಹತ್ತಿರ ಬಂತು ದೇವಸ್ಥಾನ. ಒಂದು ಸೈಡ್ ಫುಲ್ಲು ಕೆರೆ ಇದೆ, ಇನ್ನೊಂದು ಸೈಡಲ್ಲಿ ದೇವಸ್ಥಾನ ಇದೆ. ಕಾಣಿಸ್ತಿದೆಯಲ್ಲ, ಇದೇ ದೇವಸ್ಥಾನ. ಇಲ್ಲೆಲ್ಲ ಪಾರ್ಕಿಂಗ್ ಏರಿಯಾ ಕೊಟ್ಟಿದ್ದಾರೆ. ಇದು ಎಂಟ್ರೆನ್ಸು. ಎಂಟ್ರೆನ್ಸಿಂದ ಹೋಗ್ತಾ ಇದ್ದೀವಿ. ಸೈಡಲ್ಲೆಲ್ಲ ಹೂ, ಹಣ್ಣು, ಕಾಯಿ, ಪೂಜೆಗೆ ಬೇಕಾಗಿರೋ ಎಲ್ಲ ಸಾಮಗ್ರಿಗಳು ಇಲ್ಲೇ ಸಿಗುತ್ತೆ. ಮನೆಯಿಂದ ಆದರೂ ತೊಗೊಂಬನ್ನಿ, ಇಲ್ಲ ಇಲ್ಲೇ ಆದರೂ ತೊಗೊಂಡು ಪೂಜೆ ಮಾಡಿಸ್ಕೊಳ್ಳಿ. ಹೇಳಿದ್ನಲ್ಲ ಫ್ರೆಂಡ್ಸ್, ಒಂದು ಸೈಡು ಕೆರೆ ಇದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಸೈಡು ಭೂವರಾಹಸ್ವಾಮಿ ದೇವಸ್ಥಾನ ಇದೆ. ಎಲ್ಲರ ಜೀವನದಲ್ಲೂ ಒಂದು ಕನಸಿರುತ್ತೆ, ನಾವು ಸೈಟ್ ತಗೋಬೇಕು, ಮನೆ ಕಟ್ಟಬೇಕು ಅಂತ. ಆ ಥರ ಯಾರಿಗೆಲ್ಲ ಆಗಿಲ್ಲ ಮನೆ ಕಟ್ಟೋಕ್ಕೆ, ಸೈಟ್ ತೊಗೊಳಕ್ಕೆ, ನಮಗೆ ಒಂದೊಳ್ಳೆ ಕ್ಷಣ, ಒಂದೊಳ್ಳೆ ಟೈಮ್ ಕೂಡ ಬರ್ತಿಲ್ಲ ಅನ್ನೋರು ಇಲ್ಲಿ ಬರ್ಬೋದು. ಭೂಮಿಗೆ ಸಂಬಂಧಪಟ್ಟಂಗೆ ಯಾವುದೇ ರೀತಿ ಸಮಸ್ಯೆ ಇದ್ದರೂ ಕೂಡ ಇಲ್ಲಿ ಬಂದು ಮಣ್ಣು ತಗೊಂಡೋಗಿ ಪೂಜೆ ಮಾಡಿಸಿ ಮನೇಲಿ ಇಟ್ಕೊಂಡು ಪೂಜೆ ಮಾಡೋದ್ರಿಂದ ಆದಷ್ಟು ಬೇಗ ಆ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ತುಂಬ ದಿನದಿಂದ ಸೈಟ್ ತೊಗೋಬೇಕು ಅಂತ ಅಂದ್ಕೊಂಡು ಸೈಟ್ ತೊಗೊಳಕ್ಕೆ ಆಗದೆ ಇರೋರು, ಸೈಟ್ ತೊಗೊಂಡಿದ್ದೀವಿ ಮನೆ ಕಟ್ಟೋಕ್ಕಾಗ್ತಿಲ್ಲ ಅಂತ ಅಂದ್ಕೊಂಡಿರೋರು, ಭೂಮಿಗೆ ಸಂಬಂಧಪಟ್ಟ ಯಾವುದೇ ರೀತಿ ಸಮಸ್ಯೆ ಹಾಗೂ ರಾಹುದೋಷ ನಿವಾರಣೆಗೆ ಶೀಘ್ರವಾಗಿ ಪರಿಹಾರ ಸಿಗುತ್ತೆ ಈ ದೇವಸ್ಥಾನದಲ್ಲಿ. ಈ ದೇವಸ್ಥಾನದ ಇತಿಹಾಸ ನೋಡೋದಾದರೆ ಹದಿಮೂರನೇ ಶತಮಾನದ ಹೊಯ್ಸಳ ಅರಸ ವೀರಬಲ್ಲಾಳ ಬೇಟೆಗೆಂದು ಕಾಡಿಗೆ ಬಂದಾಗ ಅಲ್ಲಿ ತಪ್ಪಿಸಿಕೊಳ್ಳುತ್ತಾನೆ. ಆ ಸಂದರ್ಭದಲ್ಲಿ ಒಂದು ವಿಶೇಷವನ್ನು ಕಾಣುತ್ತಾನೆ. ಅದೇನೆಂದರೆ, ನಾಯಿ ಒಂದು ಮೊಲವನ್ನು ಅಟ್ಟಿಸಿಕೊಂಡು ಹೋಗುತ್ತದೆ. ಓಡಿ ಓಡಿ ಹೋಗಿ ಒಂದು ಜಾಗದಲ್ಲಿ ನಿಲ್ಲುತ್ತದೆ. ನಿಂತ ಮೇಲೆ ನಂತರ ಮೊಲವೇ ನಾಯಿಯನ್ನು ಅಟ್ಟಿಸಿಕೊಂಡು ಹೋಗುತ್ತದೆ. ಆ ಸ್ಥಳದಲ್ಲಿ ಏನೋ ವಿಶೇಷ ಇದೆ ಎಂದು ಶೋಧಿಸಿದಾಗ ಅಲ್ಲಿ ಭೂವರಾಹ ಸ್ವಾಮಿಯ ವಿಗ್ರಹ ಗೋಚರಿಸುತ್ತದೆ. ನೋಡಿ, ನಾನು ಹೇಳಿದ್ನಲ್ಲ, ಇನ್ನು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನಾವು ಹೋದಾಗ ಈ ರೀತಿ ಇತ್ತು, ಇನ್ನು ಕೆಲಸಗಳೆಲ್ಲ ಮಾಡ್ತಾಯಿದ್ರು. ಇಲ್ಲಿ ಪ್ರತಿ ಶನಿವಾರ ಮತ್ತು ರೇವತಿ ನಕ್ಷತ್ರದಂದು ವಿಶೇಷವಾಗಿ ಭೂವರಾಹ ಸ್ವಾಮಿಗೆ ಪೂಜೆನ ಸಲ್ಲಿಸ್ತಾರೆ. ದೇವಸ್ಥಾನದ ಮುಂದೆ ಒಂದು ಶಿವ ಪಾರ್ವತಿಯ ಚಿಕ್ಕದಾದ ಗುಡಿ ಇದೆ, ತುಂಬ ಚೆನ್ನಾಗಿತ್ತು. ದೇವಸ್ಥಾನದ ಎಂಟ್ರೆನ್ಸು ಒಳಗಡೆ ಕಾಯಿ ಎಲ್ಲ ಒಡ್ಕೊಡಲ್ಲ, ಆಚೆ ನಾವೇ ಕಾಯಿ ಒಡ್ಕೊಂಡು ಹೋದರೆ ಒಳಗಡೆ ದೇವ್ರ ದರ್ಶನ ಪಡಿಬೋದು. ಹಲೋ ಇಲ್ಲ, ಫೋಟೋಸ್ ತೆಗಿಯೋಂಗಿಲ್ಲ, ಆದರೂ ಎಷ್ಟು ಸಾಧ್ಯನೋ ಅಷ್ಟು ಕ್ಯಾಪ್ಚರ್ ಮಾಡ್ತೀನಿ. ಪ್ರತಿದಿನ ಪೂಜೆ ಇರುತ್ತೆ ಇಲ್ಲಿ, ಆದರೆ ಪ್ರತಿ ಶನಿವಾರ ಮತ್ತು ರೇವತಿ ನಕ್ಷತ್ರ ದಿನದಂದು ವಿಶೇಷವಾದ ಪೂಜೆ ಇರುತ್ತೆ. ನಾವು ಹೋದಾಗ ಸ್ವಲ್ಪ ಜನ ಕಡಿಮೆ ಇದ್ದರು, ಸ್ವಲ್ಪ ಮಧ್ಯಾಹ್ನ ಟೈಮಲ್ಲಿ ಹೋಗಿದ್ವಿ, ಹಾಗಾಗಿ. ನೋಡಿ, ಕಾಣಿಸ್ತಿದ್ಯಾ ದೇವ್ರು ಕಾಣಿಸ್ತಾ ಇದೆಯಾ? ಭೂದೇವಿಯು ಸ್ವಾಮಿಯ ಎಡಭಾಗದ ತೊಡೆಯ ಮೇಲೆ ಆಸನವಾಗಿರುವುದು ಇಲ್ಲಿನ ವಿಶೇಷವಾಗಿದೆ. ನೋಡಿ, ಕಾಣಿಸ್ತಿದೆ ಅಲ್ಲ ದೇವರು, ಫುಲ್ಲು ಬ್ಲ್ಯಾಕ್ ಇದೆ. ಪೂಜೆ ಎಲ್ಲ ಆಯಿತು, ದರ್ಶನ ಕೂಡ ಚೆನ್ನಾಗಾಯಿತು. ಒಂದು ರೌಂಡ್ ಪ್ರದಕ್ಷಿಣೆ ಹಾಕ್ಕೊಂಡು ಬರೋಣ ಬನ್ನಿ.
ಮನೆ ಕಟ್ಟಬೇಕು ಮತ್ತು ಸೈಟ್ ತೊಗೋಬೇಕು ಅನ್ನೋರು, ಮನೆ ಕಟ್ಟಬೇಕು ಅಂದ್ಕೊಂಡಿರೋರು ಇಲ್ಲಿ ಇಟ್ಟಿಗೆನ ತೊಗೊಂಡು ದೇವಸ್ಥಾನದೊಳಗೋಗಿ ಪೂಜೆ ಮಾಡಿಸ್ಕೊಂಡು ಒಂದು ಐದು ಇಲ್ಲ ಒಂಬತ್ತು ದೇವ್ರ ಪ್ರದಕ್ಷಿಣೆ ಹಾಕ್ಕೊಂಡು ಮನೆಗೆ ತೊಗೊಂಡು ಪೂಜೆ ಮಾಡೋದ್ರಿಂದ ಆದಷ್ಟು ಬೇಗ ಮನೆ ಕಟ್ತೀವಿ ಅನ್ನೋ ನಂಬಿಕೆ ಇದೆ. ಮತ್ತು ಭೂಮಿಗೆ ಸಂಬಂಧಪಟ್ಟ ಸಮಸ್ಯೆ ಇರೋರು ಕೂಡ ಇಲ್ಲಿ ಮಣ್ಣು ಸಿಗುತ್ತೆ, ಮಣ್ಣನ್ನು ತಗೊಂಡು ಪೂಜೆ ಮಾಡಿಸ್ಕೊಂಡು ಸೇಮ್ ದೇವರ ದರ್ಶನ ಪಡೆದು ಪ್ರದಕ್ಷಿಣೆ ಹಾಕಿ ಮನೆಗೆ ತಗೊಂಡೋಗಿ ಪೂಜೆ ಮಾಡೋದ್ರಿಂದ ಆದಷ್ಟು ಬೇಗ ನಮ್ಮ ಸಮಸ್ಯೆ ಬಗೆಹರುತ್ತೆ ಅನ್ನೋದು ನಂಬಿಕೆ ಇದೆ. ಪೂಜೆ ಎಲ್ಲ ಚೆನ್ನಾಗಾಯಿತು, ದರ್ಶನವೂ ಆಯಿತು ಚೆನ್ನಾಗಿ. ಪ್ರಸಾದ ತಿನ್ನೋಣ ಅಂತ ಬಂದ್ವಿ. ಪ್ರಸಾದದ ಹಾಲ್ ಈ ಥರ ಇದೆ. ಒಂದು ಥರ ಪ್ರಶಾಂತವಾಗಿತ್ತು, ಚೆನ್ನಾಗಿತ್ತು. ಪ್ರಸಾದ ಕೂಡ ತುಂಬ ಚೆನ್ನಾಗಿತ್ತು. ಎರಡೆರಡು ಸತಿ ಹಾಕ್ಸ್ಕೊಂಡು ತಿಂದ್ವಿ, ಅಷ್ಟು ಚೆನ್ನಾಗಿತ್ತು. ಮೊಸರನ್ನ ಮತ್ತು ಪಲಾವ್ ಕೊಟ್ಟಿದ್ದರು ನಮಗೆ. ಪ್ರಸಾದನ ತಿಂದ್ವಿ. ಯಾರೆಲ್ಲ ಈ ಥರ ಸಮಸ್ಯೆಯಲ್ಲಿದ್ದೀರಾ, ಇಲ್ಲಿಗೆ ಬಂದರೆ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಒಂದು ಸತಿ ಬಂದು ಹೋಗಿ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟು ಅಲ್ಲಿ ನದಿ ಹತ್ರ ಹೋಗ್ತಾ ಇದ್ದೀವಿ. ಪೀಸ್ಫುಲ್ಲಾಗಿತ್ತು, ಚೆನ್ನಾಗಿತ್ತು. ನೋಡಿ, ನೀವು ಕೂಡ ಎಂಜಾಯ್ ಮಾಡಿ. Thank you.